ಆಧಾರಕ್ಕೆ ಸಂಬಂಧಪಟ್ಟಂತಹ ಇತಿಹಾಸದ ಬಹುಮುಖ್ಯ ಪ್ರಶ್ನೋತ್ತರಗಳು ಎಲ್ಲ TET, HSTR, GPTಗೆ ಯೂಸ್ ಆಗುವಂಥದ್ದು. ಬೆಡನ್ ಮಸ್ಕಿ ಶಾಸನವನ್ನು ಸಂಶೋಧಿಸಿದ್ದು ಕ್ರಿಸ್ತಶಕ 1915ರಲ್ಲಿ. ಶಿಲಾಶಾಸನಗಳ ರಾಜ್ಯ ಅನ್ನುವಂತಹ ಬಿರುದಿರೋದು ಅಶೋಕ ಮಹಾರಾಜರಿಗೆ. ಗುಪ್ತರ ಕಾಲಕ್ಕಿಂತ ಮುಂಚೆ ರಚಿತವಾದ ಎಲ್ಲ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿದೆ. ಹಾಗೆ ಗುಪ್ತರ ಕಾಲದ ನಂತರ ರಚಿತವಾದ ಎಲ್ಲ ಶಾಸನಗಳು ಸಂಸ್ಕೃತ ಭಾಷೆಯಲ್ಲಿವೆ. ಹಾತಿಗುಂಪ ಶಾಸನ ಪ್ರಾಕೃತ ಭಾಷೆಯಲ್ಲಿದ್ದು ಇದು ಭುವನೇಶ್ವರ ಬಳಿ ಉದಯಗಿರಿ ಬೆಟ್ಟದಲ್ಲಿ ಪತ್ತೆಯಾಗಿದೆ. ಬೌದ್ಧ ತ್ರಿಪೀಠಕಗಳು ಅಂದರೆ ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಈ ಮೂರು ಪೀಠಕಗಳು ಬೌದ್ಧ ಧರ್ಮದ್ದು. ಶಿಲೋನಿನ ಬೌದ್ಧ ವೃತ್ತಾಂತದ ವೃತ್ತಗಳನ್ನು ಹೇಳುವಂಥದ್ದು ದೀಪವಂಶ ಹಾಗೂ ಮಹಾವಂಶ. ಬೌದ್ಧ ನಿಕಾಯಗಳು ಅಂತಂದರೆ ದೀಘ ನಿಕಾಯ, ಅಂಗುತ್ತ ನಿಕಾಯ ಹಾಗೂ ಮಜ್ಜಿಹಿಮ ನಿಕಾಯ, ಸಂಯುಕ್ತ ನಿಕಾಯ, ಖುದ್ದು ನಿಕಾಯ. ಬುದ್ಧಚರಿತ ಕೃತಿಯನ್ನು ರಚಿಸಿದವರು ಅಶ್ವಘೋಷ. ಬುದ್ಧಚರಿತ ಕೃತಿಯ ಕರ್ತೃ ಅಶ್ವಘೋಷ. ಚಂದ್ರಗುಪ್ತ ಮತ್ತು ಚಾಣಕ್ಯರ ಬಗ್ಗೆ ವಿವರ ನೀಡುವ ವಿಶಾಖದತ್ತನ ಕೃತಿ ಅಂದರೆ ಅದು ಮುದ್ರಾ ರಾಕ್ಷಸ. ಮಸ್ಕಿ ಶಾಸನವನ್ನು ಸಂಶೋಧಿಸಿದವರು ಬೆಡನ್ ಅವರು. ಅರ್ಥಶಾಸ್ತ್ರದ ಕೃತಿಯ ಕರ್ತೃ ಕೌಟಿಲ್ಯ. ಮೌರ್ಯರ ಕಾಲದ ಆಡಳಿತ ಕ್ರಮ, ಸಮಾಜದ ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿಸುತ್ತೆ ಈ ಅರ್ಥಶಾಸ್ತ್ರ ಗ್ರಂಥ. ಇನ್ನು ತನ್ನ ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ನೋಡಿಕೊಳ್ಳೋದಕ್ಕೋಸ್ಕರ ರಜ್ಜುಕ ಎಂಬ ಅಧಿಕಾರಿಗೆ ತನ್ನ ಶಾಸನಗಳ ಮೂಲಕ ತಿಳಿಸಿದ ಸಾಮ್ರಾಟ ಅಂದರೆ ಅದು ಅಶೋಕ. ಬೆಡನ್ ಮಸ್ಕಿ ಶಾಸನವನ್ನು ಸಂಶೋಧಿಸಿದ್ದು ಕ್ರಿಸ್ತಶಕ 1915ರಲ್ಲಿ. Thank you so much for watching this video. ಯಾರೆಲ್ಲ ಹೊಸಬರು ನೋಡ್ತಿದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. TET ಹಾಗೆಯೇ HSTR ಎಲ್ಲ ಟೀಚರ್ ಎಕ್ಸಾಮಿಗೆ ಜೊತೆಗೆ KPSC ಎಲ್ಲ ಎಕ್ಸಾಮಿಗೂ ಯೂಸ್ ಆಗುವಂತಹ ಕಂಟೆಂಟ್ ಇದೆ. Thank you.